ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ದೇಹಕ್ಕೆ ತುಂಬಾ ಅತ್ಯಧಿಕವಾದಂಥ ಖನಿಜಾಂಶಗಳನ್ನ ಒದಗಿಸೋವಂಥ, ಪೋಷಕಾಂಶಗಳನ್ನ ಒದಗಿಸೋವಂಥ ಒಂದು ಸೊಪ್ಪಿನ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಈ ನುಗ್ಗೆ ಸೊಪ್ಪು. ತುಂಬ ಹೇಳಿ ಬೋರ್ ಓಡಿಸಲ್ಲ, ಒಂದು ನಾಲ್ಕೇ ನಾಲ್ಕು ಪಾಯಿಂಟನ್ನು ಇದ್ರ ಬಗ್ಗೆ ನಾನು ರೀಕ್ಯಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ನುಗ್ಗೆ ಸೊಪ್ಪಿನ ಉಪಯುಕ್ತತೆ ಬಗ್ಗೆ ಗೊತ್ತೇ ಇರುತ್ತೆ. ಮೊದಲಿಗೆ ಹೇಳಬೇಕಂದ್ರೆ ಇದರಲ್ಲಿ ವಿಟಮಿನ್ ಸಿ, ಬಿ, ಎ ಇದೆ. ಹಾಗಾಗಿ ಇದು ಕೂದಲಿನ ಆರೋಗ್ಯಕ್ಕೆ ಮತ್ತು ಚರ್ಮದ ಆರೋಗ್ಯಕ್ಕೆ ಮತ್ತು ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾಗಿದೆ. ಇದರಲ್ಲಿ ಪ್ರೋಟೀನ್ಸ್ ಕೂಡ ಹೇರಳವಾಗಿರೋದ್ರಿಂದ ಕೂದಲು ಕೂಡ ಸ್ಟ್ರಾಂಗಾಗಿ ಸೊಂಪಾಗಿ ಬೆಳೀಲಿಕ್ಕೆ ಸಹಕಾರಿಯಾಗಿದೆ. ಮತ್ತು ಕೂ ಕಣ್ಣಲ್ಲೂ ಕೂಡ ಯಾವಾಗಲೂ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನ ನೋಡ್ತಾ ಕಣ್ಣು ಹಾಳಾಗಿರುತ್ತೆ. ಹಾಗಾಗಿ ನಿಯಮಿತವಾಗಿ ನುಗ್ಗೆ ಸೊಪ್ಪನ್ನು ಸೇವನೆ ಮಾಡ್ತಾ ಇರೋದ್ರಿಂದ ಕಣ್ಣಿನ ಆರೋಗ್ಯ ತುಂಬಾ ಸುಧಾರಿಸುತ್ತೆ. ಚರ್ಮದ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಮತ್ತು ಎರಡನೇದಾಗಿ ಹೇಳಬೇಕು ಅಂದರೆ, ಮೂಳೆಗಳಲ್ಲಿ ಇವಾಗೆಲ್ಲ ಏರ್ ಕ್ರ್ಯಾಕ್ ಆಗೋದು ಅಥವಾ ಜಾಯಿಂಟ್ ಪೇಯ್ನು, ನೋವು ಬರುತ್ತೆ, ಮೂಳೆಗಳಲ್ಲಿ ಏನೂ ಸತ್ವನೇ ಇರಲ್ಲ. ಹಾಗಾಗಿ ಈ ನುಗ್ಗೆ ಸೊಪ್ಪಲ್ಲಿ ಮೆಗ್ನೀಷಿಯಮ್ ಇದೆ, ರಂಜಕ ಇದೆ, ಕಬ್ಬಿಣದ ಅಂಶ ಹೇರಳವಾಗಿರೋದ್ರಿಂದ ಈ ನುಗ್ಗೆ ಸೊಪ್ಪನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಮೂಳೆಗಳು ಸ್ಟ್ರಾಂಗಾಗಿ ಸದೃಢವಾಗಿ ಕೆಲಸ ಮಾಡುತ್ತೆ. ಇನ್ನು ಮುಖ್ಯವಾಗಿ ಕೊಲೆಸ್ಟ್ರಾಲ್ ಮತ್ತು ಶುಗರ್ನ ಕಡಿಮೆ ಮಾಡೋದ್ರಲ್ಲಿ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಇದರಲ್ಲಿ ಮೆಗ್ನೀಷಿಯಮ್ ಮತ್ತು ಅಮೈನೋ ಆಮ್ಲಗಳು ಸಮೃದ್ಧವಾಗಿರೋದ್ರಿಂದ ಶುಗರ್ ಲೆವೆಲ್ನ ಆಟೋಮೆಟಿಕ್ಕಾಗಿ ಕಡಿಮೆ ಮಾಡುತ್ತೆ. ನಾನ್ನೂರು ಲೆವೆಲ್ಗೆ ಹೋಗಿರೋರು ಕೂಡ ನಿಯಮಿತವಾಗಿ ನುಗ್ಗೆ ಸೊಪ್ಪನ್ನು ಸೇವನೆ ಮಾಡ್ತಾ ನಾರ್ಮಲ್ ಲೆವೆಲ್ಗೆ ತಂದಿಟ್ಕೊಂಡಿರೋದು ಇದೆ. ಹಾಗೆ ಕೊಲೆಸ್ಟ್ರಾಲ್ ಮಟ್ಟನ ಕೂಡ ಇದು ತುಂಬಾ ಕಡಿಮೆ ಮಾಡುತ್ತೆ. ಮೊದಲೆಲ್ಲ ನಮಗೆ ಗೊತ್ತೇ ಇದೆ, ಹಳ್ಳಿಗಳಲ್ಲೆಲ್ಲ ಔಷಧ ಮಾಡಬೇಕು ಅಂದರೆ ಯಾರಿಗಾದರೂ ಜಾಂಡೀಸ್ ಆಗಿದ್ದರೆ ಅಥವಾ ಟೈಫಾಯ್ಡ್ ಆಗಿದ್ದರೆ ಅವನಿಗೇನಾದರೂ ಮದ್ದಿಟ್ಟಿದ್ದಾರೆ ಅಂತ ಕಂಡುಹಿಡಿಬೇಕಂದ್ರೇ ಈ ನುಗ್ಗೆ ಸೊಪ್ಪಿನ ರಸನ ಖಾಲಿ ಹೊಟ್ಟೆಯಲ್ಲಿ ಬರೀ ಅಂಗೈಯಲ್ಲಿ ಹಿಂಡಿದರೆ ಸಾಕಿತ್ತು, ಆ ವ್ಯಕ್ತಿಗೆ ಏನು ರೋಗ ಅಂತ ಕಂಡುಹಿಡಿತಾ ಇದ್ರು ಮನೆ ಮದ್ದು ಮಾಡೋರು. ಅಂಥದ್ರಲ್ಲಿ ಅಂಥ ಸೊಪ್ಪಿನ ರಸ ದೇಹದ ಒಳಗೆ ಸೇರೋದ್ರಿಂದ ನಮ್ಮ ದೇಹದಲ್ಲಿ ಆರೋಗ್ಯ ಎಷ್ಟರ ಮಟ್ಟಿಗೆ ಸುಧಾರಣೆ ಆಗುತ್ತೆ ಅಂತ ನಾವು ಅನುಮಾನ ಪಡಬೇಕಾಗಿಲ್ಲ. ನುಗ್ಗೆ ಸೊಪ್ಪು ಔಷಧಿಯ ಆಗರ ಅನ್ನೋದು ಎಷ್ಟು ನಿಜನೋ ಹಾಗೆ ನುಗ್ಗೆ ಮರ ಪರಿಪೂರ್ಣವಾಗಿ ಔಷಧೀಯ ಗುಣ ಉಳ್ಳದ್ದಾಗಿರುತ್ತೆ. ಯಾಕಂದರೆ ನುಗ್ಗೆ ಮರದಿಂದ ಒಂದು ರೀತಿಯ ಅಂಟು ಉತ್ಪತ್ತಿಯಾಗುತ್ತೆ. ಆ ಅಂಟನ್ನು ಗಾಯಗಳಿಗೆ ಬಳಸೋದ್ರಿಂದ ಬೇಗ ಗಾಯಗಳು ಗುಣವಾಗುತ್ತೆ. ಕಾಲಲ್ಲಿ ಕೆಲವರಿಗೆ ತುಂಬ ದಿನ ಮುಳ್ಳು ಹೊಕ್ಕಿ ಅದಂಗೆ ಆಣಿ ಥರನೇ ಆಗಿರುತ್ತೆ, ಅದು ಸ್ಪರ್ಶ ಜ್ಞಾನನೇ ಇರಲ್ಲ. ಅಲ್ಲಿಗೆಲ್ಲ ಈ ಗೋಂದನ್ನು ಹಚ್ಚೋದ್ರಿಂದ ಆದಷ್ಟು ಬೇಗ ವಾಸಿಯಾಗುತ್ತೆ. ಹಾಗೆ ಭೂಮಿಯಲ್ಲಿ ಫಲವತ್ತತೆ ಕಡಿಮೆ ಆದಾಗ ಭೂಮಿಯಲ್ಲಿ ಯಾವ ಬೆಳೆ ಹಾಕಿದ್ರೂ ಅಷ್ಟು ಚೆನ್ನಾಗಿ ಬರ್ತಿರಲ್ಲ. ಅಂಥ ಸಂದರ್ಭಗಳಲ್ಲಿ ನುಗ್ಗೆ ಸೊಪ್ಪನ್ನು ಕಟ್ ಮಾಡಿ ಹರಡೋದ್ರಿಂದ ಭೂಮಿಯಲ್ಲಿ ಫಲವತ್ತತೆ ಹೆಚ್ಚಾಗುತ್ತೆ. ಯಾಕೆಂದರೆ ಇದರಲ್ಲಿ ರಂಜಕ ಇದೆ, ಪೊಟ್ಯಾಷಿಯಮ್ ಇದೆ, ಹಾಗೆ ಸಾರಜನಕ ಕೂಡ ಇರೋದ್ರಿಂದ ಮಣ್ಣನ್ನು ಫಲವತ್ತತೆಯಾಗಿ ಮಾಡುತ್ತೆ. ನುಗ್ಗೆ ಗಿಡನ ಬೆಳೆಸೋದು ಕೂಡ ತುಂಬಾ ಸುಲಭ. ಒಂದು ರೆಂಬೆ ಕಟ್ ಮಾಡಿ ನೆಟ್ಟರೆ ಸಾಕು, ಒಂದು ಜಗ್ಗು ನೀರು ಹಾಕಿದರೆ ಸಾಕು, ದಿನಕ್ಕೆ ಕಚ್ಕೊಳ್ಳೋವರೆಗೂ ಒಂದು ವಾರ ಹಾಕಿದರೆ ಸಾಕು, ಚೆನ್ನಾಗಿ ಭೂಮಿಯಲ್ಲಿ ಕಚ್ಕೊಂಡು ಬಿಡುತ್ತೆ. ಅದರಲ್ಲೂ ಆಮೇಲೆ ಯಾವುದೇ ರೀತಿ ಗೊಬ್ಬರ ಆಗಲಿ ಏನೂ ಬೇಕಾಗಿಲ್ಲ. ವಾರಕ್ಕೂ ಹದಿನೈದು ದಿವಸಕ್ಕೂ ಒಂದು ಜಗ್ಗು ನೀರು ಹಾಕಿದರೆ ಸಾಕು, ಸೊಂಪಾಗಿ ಬೆಳೆದು ನಳನಳಿಸುತ್ತೆ. ಆ್ಯಕ್ಚುಲಿ ಅದರಲ್ಲೂ ಹೃದಯದ ಆರೋಗ್ಯದ ವಿಷಯದಲ್ಲಿ ತುಂಬಾ ಉಪಯುಕ್ತವಾದಂಥ ಶಕ್ತಿ ಈ ನುಗ್ಗೆ ಸೊಪ್ಪಲ್ಲಿ ಇದೆ. ಯಾಕಂದರೆ ದೇಹದಲ್ಲಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿಯಾಗಿ ರಕ್ತ ತಿಕ್ಕಾಗಿರುತ್ತೆ. ಆವಾಗ ಈ ನುಗ್ಗೆ ಸೊಪ್ಪು ಅಥವಾ ನುಗ್ಗೆಕಾಯಿನ ಬಳಕೆ ಮಾಡೋದ್ರಿಂದ ರಕ್ತದಲ್ಲಿರೋಂಥ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಆಗುತ್ತೆ, ರಕ್ತ ತೆಳುವಾಗಿ ಹೃದಯದ ಆರೋಗ್ಯನ ಸುಧಾರಿಸುತ್ತೆ. ಇಂಥ ಒಂದು ಸೊಪ್ಪನ್ನು ಕಹಿ ಅಂತ ಪರಿಗಣಿಸಿ ತ್ಯಜಿಸ್ತೇನೆ ಇದನ್ನು ಬಳಕೆ ಮಾಡಿ. ಅದರಲ್ಲೂ ಸಾಂಬಾರಿಗಷ್ಟೇ ಅಲ್ಲದೆ ಬೇರೆ ರೀತಿ ಎಲ್ಲ ಅಡುಗೆಗಳಿಗೂ ಬಳಕೆ ಮಾಡ್ಬೋದು. ರೊಟ್ಟಿ ಚಪಾತಿಯಲ್ಲೆಲ್ಲ ಒಂದೊಂದು ಮುಷ್ಟಿ ಹಾಕಿ ಮಾಡ್ಬೋದು. ಅದರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ತಿಂಡಿಯ ರುಚಿ ಕೂಡ ಹೆಚ್ಚಾಗಿರುತ್ತೆ. ನುಗ್ಗೆ ಮರ ಹತ್ತಿರ ಇರೋರು ಡೈಲಿ ಒಂದು ಮುಷ್ಟಿ ಸೊಪ್ಪನ್ನು ತಂದು ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಲಾಸ್ಟಲ್ಲಿ ಉಪ್ಪು ಒಂದು ಸ್ವಲ್ಪ ಕಾಳುಮೆಣ್ಸು ಪುಡಿನ ಬೆರೆಸ್ಕೊಂಡು ಡೈಲಿ ಸಂಜೆ ಸೂಪ್ ಥರ ಕುಡಿಯೋದ್ರಿಂದ ಕೂಡ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಮಟ್ಟ ಕೂಡ ಕಡಿಮೆ ಆಗುತ್ತೆ. ಡೈಲಿ ಸಿಗಲ್ಲ ಅನ್ನೋರು ನುಗ್ಗೆ ಮರ ಇರೋ ಕಡೆ ಸೊಪ್ಪನ್ನು ತಂದು ಅಥವಾ ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ, ತಂದುಬಿಟ್ಟು ಚೆನ್ನಾಗಿ ಟಬ್ಬಲ್ಲಿ ನೀರು ಹಾಕಿ ಎರಡು ಮೂರು ಸರಿ ಚೆನ್ನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಕಡ್ಡಿಯಿಂದ ಸೊಪ್ಪನ್ನು ಸೋಸ್ಕೊಳ್ಬಾರ್ದು. ಮನೆಯಲ್ಲಿ ಕಿಟಕಿ ಅಥವಾ ಕರ್ಟನ್ ಫೋಲ್ಗೆ ದಾರ ಹಾಕಿ ಕಟ್ಟಿ ನೇತಾಕ್ಬಿಡಬೇಕು. ಒಂದು ಮೂರು ದಿನದಲ್ಲೆಲ್ಲ ಚೆನ್ನಾಗಿ ನೆರಳಲ್ಲೇ ಡ್ರೈ ಆಗುತ್ತೆ, ನೆರಳಲ್ಲೇ ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಇದನ್ನು ಒಂದು ಒಳ್ಳೆ ಕಾಟನ್ ಬಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ಒರೆಸ್ಕೊಂಡು ಬಿಡಬೇಕು. ಮೂರು ದಿನ ನೇತಾಕಿರೋದ್ರಿಂದ ಡಸ್ಟ್ ಏನಾದರೂ ಅಬ್ಸರ್ವ್ ಆಗಿರುತ್ತೆ. ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ಅದನ್ನು ಹಾಗೂ ಮಿಕ್ಸಿಯಲ್ಲಿ ಪೌಡ್ರ್ ಮಾಡೋಕೆ ಸ್ವಲ್ಪ ಮೆತ್ತ ಅನಿಸಿದರೆ ಒಂದು ಅರ್ಧ ಗಂಟೆ ಮಾತ್ರ ಬಿಸಿಲಲ್ಲಿ ಹಿಡಿದ್ಬಿಟ್ಟು ತಂದು ಪೌಡ್ರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ನಾನು ಕೂಡ ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಪೌಡ್ರಲ್ಲಿ ಡೈಲಿ ನೀರಲ್ಲಿ ಹಾಕಿ ಹೇಗೆ ಕುದಿಸಿ ಕುಡಿಬೇಕು ಅನ್ನೋದನ್ನು ನಾನು ಇವಾಗ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಅಥವಾ ಒಂದು ಕಾಲು ಸ್ಪೂನಷ್ಟು ಪೌಡ್ರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು ಒಂದು ಮೂರು ನಿಮಿಷ. ಒಂದು ಮೂರು ನಿಮಿಷ ಚೆನ್ನಾಗಿ ಕುದ್ದಿದ ನಂತರ ಅದನ್ನು ಹಾಗೆ ಕುಡಿಬೋದು, ಇಲ್ಲ ಕಷ್ಟ ಅನ್ನೋರು ಸ್ವಲ್ಪ ಶೋಧಿಸ್ಕೊಂಡು ಅದಕ್ಕೆ ಒಂದು ಪಿಂಚ್ ಸಾಲ್ಟು ಹಾಗೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಕುಡಿಬೇಕು. ಇದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೂ ಓಕೆ, ಇಲ್ಲ ನೈಟ್ ಮಲಗುವಾಗಾದ್ರೂ ಕುಡಿಬೋದು. ಡೈಲಿ ಈ ರೀತಿಯಾಗಾದ್ರೂ ಸೇವನೆ ಮಾಡ್ತಾ ಬಂದರೆ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಆಗೋದ್ರ ಜೊತೆಗೆ ಶುಗರ್ ಲೆವೆಲ್ಲು ಏರಿಕೆ ಆಗದೆ ನಾರ್ಮಲ್ ಸ್ಟೇಜಲ್ಲಿ ಇಟ್ಕೊಂಡು ನಾವು ಆರೋಗ್ಯನ ಸುಸ್ಥಿತಿಯಲ್ಲಿ ಇಟ್ಕೊಳ್ಬೋದು. ಇಷ್ಟೆಲ್ಲ ಉಪಯುಕ್ತತೆ ಇರೋವಂಥ ನುಗ್ಗೆ ಮರನ ಬೆಳೆಸಿ ಹಾಗೂ ಬಳಸಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೀನಿ. ನಾನು ಹೇಳಿರೋವಂಥ ಈ ಉಪಯುಕ್ತ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.